ಇವತ್ತಿನ ವಿಡಿಯೋದಲ್ಲಿ ಎರಡು ಮಾಹಿತಿ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತಾ ಇದೀನಿ. ಒಂದು ಗ್ರಹಲಕ್ಷ್ಮಿ ಯೋಜನೆ, ಇನ್ನೊಂದು ಆ, ನೀವೇನು ರೇಷನ್ ಕಾರ್ಡ್ಗೆ ಹೊಸದಾಗಿ ಅಪ್ಲೈ ಮಾಡಿರ್ತೀರಲ್ಲ ಅದ್ರ ಬಗ್ಗೆ ಒಂದು ಲೇಟೆಸ್ಟ್ ಆಗಿ ಮಾಹಿತಿ ಬಂದಿದೆ, ಅದು ಏನು ಅಂತ ಹೇಳ್ತೀನಿ. ಗೃಹಲಕ್ಷ್ಮಿದು ಹನ್ನೊಂದನೇ ಕಂತಿನ ಹಣ ಈಗ ಆಲ್ರೆಡಿ ಎಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ಸಿಕ್ಕಿದೆ. ಇನ್ನೂ ಕೂಡ ನಮ್ಮ ಜಿಲ್ಲೆಯವರಿಗೆ ಬಂದಿಲ್ಲ ಅನ್ನುವಂಥವ್ರು ನಿಮ್ಮ ಜಿಲ್ಲೆಯ ಜೊತೆಗೆ ನಮ್ಗೆ ಇನ್ನೂ ಬಂದಿಲ್ಲ ಅಥವಾ ನೀವ್ ಏನ್ ಕಮೆಂಟ್ ಮಾಡಿ ತಿಳಿಸಿದ್ರೆ ಹೆಲ್ಪ್ ಆಗುತ್ತೆ, ಯಾವ ಜಿಲ್ಲೆಗೆ ಇನ್ನೂ ಕೂಡ ಬಂದಿಲ್ಲ ಹನ್ನೊಂದನೇ ಕಂತಿದ್ದು ಅಂತ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು ಹನ್ನೊಂದು ಹನ್ನೆರಡು ಒಟ್ಟಿಗೆ ನಾವ್ ಎರಡು ಕಂತನ್ನ ಟ್ರೆಸರಿ ಮಾಡಿದೀವಿ, ಅಂದ್ರೆ ಟ್ರೆಸರಿ ಹಣವನ್ನ ಹಾಕಿದೀವಿ ಅಂತ. ಬಿಡುಗಡೆ ಆಗಿದೆ ಹಣ ಎರಡು ಕಂತಿಂದು, ಆದ್ರೆ ಬಂದಿರೋದು ಮಾತ್ರ ಒಂದು ಕಂತು ಮಾತ್ರ. ಹಾಗಾದ್ರೆ ಅದು ಯಾವಾಗ ಬರುತ್ತೆ ಅಂದ್ರೆ ಇದೇ ತಿಂಗಳ ಆಗಸ್ಟ್ ಇಪ್ಪತ್ತೈದನೇ ತಾರೀಕಿನ ನಂತರ ಮತ್ತೆ ಎರಡ್ ಸಾವಿರ ಬರ್ಲಿಕ್ಕೆ ಶುರುವಾಗುತ್ತೆ, ಓಕೆನಾ? ಸೊ ಇನ್ನ ಬಂದ್ಬಿಟ್ಟು ಹೊಸ ರೇಷನ್ ಕಾರ್ಡ್ಗೆ ಈಗ ಆಲ್ರೆಡಿ ರೀಸೆಂಟ್ ಆಗಿ ಅಪ್ಲೈ ಮಾಡಿದೀರಾ ಆರ್ ತಿಂಗಳಿಂದ ಅಥವಾ ಎರಡ್ ಮೂರ್ ತಿಂಗಳಿಂದ ಅನ್ನುವಂತವ್ರಿಗೆ, ಸೊ ಅವರ ಅರ್ಹತೆಯ ಮಾನದಂಡ ಏನಿಟ್ಟಿದೆ ಸರ್ಕಾರ, ಒಂದ್ ಲಕ್ಷದ ಇಪ್ಪತ್ ಸಾವಿರದ ಒಳಗೆ ಆದಾಯ ಇರಬೇಕು, ಸೊ ಅವ್ರು ಏನ್ ಇಟ್ಟಿದಾರಲ್ವಾ ಆರು ರೂಲ್ಸ್ ಗಳನ್ನ ಅವರಿಗೆ ಫಾಲೋ ಆಗಲು ಎಲಿಜಿಬಲ್ ಇರುವಂತವರಿಗೆ B P L ration card ನಾವು ಸೆಪ್ಟೆಂಬರ್ ಅಲ್ಲಿ ವಿತರಣೆ ಮಾಡ್ತೀವಿ ಅಂತ ನಿನ್ನೆ ಕೆ ಎಚ್ ಮುನಿಯಪ್ಪರವರ ಆಹಾರ ಸಚಿವರು ತಿಳಿಸಿದ್ದಾರೆ. ಸೊ ಹೊಸದಾಗಿ ಎ ಪಿ ಎಲ್ ಅಥವಾ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿ ಯಾವಾಗ ಕೊಡ್ತೀರಾ ಅಂತ ಕೇಳಿದಕ್ಕೆ ಸೆಪ್ಟೆಂಬರ್ ಅಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಡೇಟ್ ಯಾವ್ದು ಅಂತ ಅನೌನ್ಸ್ ಮಾಡಿಲ್ಲ. ಖಂಡಿತ ನನಗೆ ತಿಳಿದ ತಕ್ಷಣ ನಿಮ್ಗೆ ನಾನು ಇನ್ಫಾರ್ಮ್ ಮಾಡ್ತೀನಿ. ಅಂಡ್ ನೀವೀಗ ಆಲ್ರೆಡಿ ಅಪ್ಲೈ ಮಾಡಿದ್ರಿ ಹೊಸ ರೇಷನ್ ಕಾರ್ಡ್ಗೆ ಅಂದ್ರೆ ನಿಮ್ಗೆ ಅಪ್ರೂವ್ ಆಗಿದೆಯೋ ಇಲ್ಲೋ ರೇಷನ್ ಕಾರ್ಡ್ ಅಂತ ಚೆಕ್ ಮಾಡ್ಬೋದು ಮೊಬೈಲ್ ಅಲ್ಲಿ ಹೇಗೆ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದೀನಿ. ಅದರ ಲಿಂಕ್ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ನಿಮ್ಗೆ ಗೊತ್ತಾಗುತ್ತೆ. Thank you.